ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ಡಾಕ್ಟರ್ ರಮ್ಯಾ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ನೀವು ಇದ್ದೀರಾ ಇಲ್ವಾ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ನೀವೇನಾದರೂ ನೋ ಕಮ್ಯುನಿಕೇಶನ್ ಝೋನ್ ಆಗಿರ್ಬೋದು, ಅಥವಾ ಮೇಡಮ್ ನನಗೆ ಸರಿಯಾಗಿ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಆಗ್ತಾ ಇಲ್ಲ, ಪಾರ್ಟ್ನರ್ ತುಂಬಾನೇ ಆಟ ಆಡಿಸ್ತಾ ಇದ್ದಾರೆ, ನನ್ಗನ್ಸುತ್ತೆ ಅವರು ಬೇರೆ ಏನಾದ್ರು ರಿಲೇಶನ್ಶಿಪ್ಗೆ ಹೋಗಿದ್ದಾರಾ ಅಥವಾ ಏನಾದರೂ ಮುಚ್ಚುಮರಿ ಮಾಡ್ತಿದ್ದಾರಾ, ಯಾಕೋ ನನಗೆ ಸ್ಪಷ್ಟವಾಗಿ ಏನು ಹೇಳ್ತಿಲ್ಲ ಅವರು, ದಯವಿಟ್ಟು ನನಗೆ ತಿಳಿಸ್ಕೊಡಿ ಅಂತ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಖಂಡಿತ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೋಸ್ಕರ ಟ್ಯಾರೋ ರೀಡಿಂಗ್ ಅನ್ನ ನಾನು ಮಾಡ್ತಾ ಇದ್ದೀನಿ. ಯಾವ ವಿಚಾರ ಅಂತಂದ್ರೆ, ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ನೀವಿದ್ದೀರಾ ಅಥವಾ ಅವರ ಮನಸ್ಸಿನಲ್ಲಿ ನೀವಿದ್ರೆ ನಿಮ್ಮ ಸ್ಥಾನ ಏನು ಅವರ ಮನಸ್ಸಿನಲ್ಲಿ ಅನ್ನೋ ಒಂದು ವಿಚಾರನ ತಿಳ್ಕೊಳ್ಳೋದು ಬಹಳ ಬಹಳ ಮುಖ್ಯ ಆಗಿರುತ್ತೆ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಪರ್ಸನ್ನ ವಿಜುವಲೈಸ್ ಮಾಡ್ಕೊಳ್ಳಿ. ಓಕೆ, ತುಂಬ ದೀರ್ಘವಾಗಿ ಅವರನ್ನ ವಿಜುವಲೈಸ್ ಮಾಡ್ಕೋತಾ ಅವರ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗಲಿ. ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇರುತ್ತೆ ಅಂತ. Dear universe, dear angels, please help me guide with their energies. See, devil energy ಬರ್ತಾ ಇದೆ. ಸೊ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಆ್ಯಂಡ್ ನೀವೇನಾದರೂ ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡಿಲ್ಲ ಚಾನಲ್ಗೆ ಅಂತಂತಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ತದನಂತರ ವಿಡಿಯೋವನ್ನು ನೋಡಲಿಕ್ಕೆ ಮುಂದುವರಿಸಿ ಅಂತ ಹೇಳ್ತೀನಿ. Thank you so much. Okay guys, so energies ಬಂದಿದೆ ಇಲ್ಲಿ. ಓಕೆ, ಸೊ ನೀವು ನೋಡ್ಬೋದು 7 ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇದ್ದೀನಿ ಇವತ್ತು. ಸಿ, ಮೊದಲನೇದಾಗಿ ಅನುಮಾನ ಅಂತಕ್ಕಂಥದ್ದು ನಾವು ಏನು ಪಟ್ಟಿದ್ದೀವಿ ಅದು ನಿಜ ಅಂತಾನೆ ಹೇಳ್ಬೋದು. ಯಾಕಂದರೆ ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ಇರುವಂಥ ಒಂದು ರಾಕ್ಷಸತ್ವ ಅಥವಾ ಒಂದು ಈಗೋ ಅಂತ ಹೇಳ್ತೀವಿ, ಅಥವಾ ಒಂದು ಅವರ ಒಂದು ಕೆಟ್ಟ ಒಂದು ನೇಚರ್ ಅಂತಕ್ಕಂಥದ್ದು ಏನಿದೆ, ಅಥವಾ ನಾವು ಸಿ ಎಲ್ಲ ಮನುಷ್ಯನಲ್ಲಿನೂ ಒಂದು ಪಾಸಿಟಿವ್ ಸೈಡ್ ಅಂತ ಇರುತ್ತೆ, ನೆಗೆಟಿವ್ ಸೈಡ್ ಅಂತ ಇರುತ್ತೆ. ಸೊ ಅದನ್ನು ನಾವು ಯಾವ್ದನ್ನ ತುಂಬ ನಾವು ಪಾಲನೆ ಪೋಷಣೆ ಮಾಡ್ತೀವಿ, ಆ ಸೈಡ್ ಅಂತಕ್ಕಂಥದ್ದು ನಮ್ಮಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದಾಗುತ್ತೆ. ಅದೇ ರೀತಿ ಈ ಒಂದು ಎನರ್ಜೀಸ್ನ ನೋಡೋದಾದ್ರೆ ನಿಮ್ಮ ಪರ್ಸನಲ್ಲಿ ಇರ್ತಕ್ಕಂಥ ಕ್ರೂರತ್ವ ಅಥವಾ ಅವರಲ್ಲಿ ಇರ್ತಕ್ಕಂಥ ಈಗೋ, ಸ್ಯಾಡಿಸ್ಟ್ ಅಂತ ಹೇಳ್ತೀವಿ ನೋಡಿ. ಅಂದ್ರೆ ನಂದೇ ಎಲ್ಲ ಆಗ್ಬೇಕು, ನಂದೇ ಎಲ್ಲ ನಡಿಬೇಕು, ಫಸ್ಟ್ ನನ್ನ ಜೀವನ ಆಮೇಲೆ ನಿಮ್ಮದು ಅನ್ನೋ ರೀತಿ ಅವರು ತುಂಬಾ ಒಂದು ರೀತಿ ಹೇಳ್ಬೇಕು ಅಂದ್ರೆ ತುಂಬಾ ಕೆಟ್ಟ ಆಲೋಚನೆಯಲ್ಲಿ ಮುಳುಗಿದ್ದಾರೆ, ಒಂದು ಅಡಿಕ್ಷನ್ಗೆ ಒಳಗಾಗಿದ್ದಾರೆ ನಿಮ್ಮ ಪರ್ಸನ್ ಅಂತಾನೆ ಹೇಳ್ಬಹುದು. ಆ ಒಂದು ಕಾರಣದಿಂದ ಒಂದ್ ರೀತಿ ಇದು ನೆಗೆಟಿವ್ ಶುಕ್ರನ ಕ್ವಾಲಿಟೀಸ್ನ ಸಹ ರೆಪ್ರೆಸೆಂಟ್ ಮಾಡುತ್ತೆ ಅಲ್ವಾ? ಯಾಕಂದ್ರೆ ಸಿ, ಇದು ಕಾರ್ಡ್ ನಂಬರ್ 15. 15 1 + 5 is 6 ಅಂತ ಹೇಳ್ತೀವಿ. 6 ಏನು ಶುಕ್ರನ ನಂಬರ್ ಆದರೆ ಇದು ನೆಗೆಟಿವ್ ಕಾರ್ಡ್ ಆಗಿರೋದ್ರಿಂದ ಶುಕ್ರನ ಒಂದು ನೆಗೆಟಿವ್ ಕ್ವಾಲಿಟೀಸನ್ನು ಇದು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಸಿ, ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರಿಗೆ ಒಂಥರ ಪ್ರೀತಿ ಕಡೆ ಈಗೋ, ಓಕೆ, ನಿಮ್ಮನ್ನ ಒಂದು ಪ್ರೀತಿಯಿಂದ ನಡ್ಸ್ಕೊಳ್ಳೋದಕ್ಕಿಂತ ತುಂಬ ಒಂದು ದ್ವೇಷದಿಂದ ನಡ್ಸ್ಕೊಳ್ತಕ್ಕಂಥ ಒಂದು ಸನ್ನಿವೇಶಗಳು. ಆ್ಯಂಡ್ ನೀವು ಕಾಲ್ ಮಾಡೋದಾಗಿರ್ಬೋದು, ಮೆಸೇಜ್ ಮಾಡೋದಾಗಿರ್ಬೋದು, ಮಾಡಿದ್ರೂ ಅವ್ರಿಗೆ ಸರಿಯಾಗಿ ಅದನ್ನು ರೆಸ್ಪಾಂಡ್ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅಥವಾ ಅಯ್ಯೋ ಬಿಡು, ಇವ್ರಿಗೇನು ರೆಸ್ಪಾಂಡ್ ಮಾಡೋದು, ನನ್ಗೆ ಯಾವಾಗ ಬೇಕೋ ನಾನು ಅವಾಗ ಮಾಡ್ತೀವಿ. ಅದಕ್ಕೆ ನೋಡಿ ನಿಮಗೆ ರಿಪ್ಲೈ ಅಂತಕ್ಕಂಥದ್ದು ಆನ್ ಟೈಮ್ ಬರೋದಿಲ್ಲ ಈ ಒಂದು ವ್ಯಕ್ತಿಯಿಂದ. ಆ್ಯಂಡ್ ಈ ವ್ಯಕ್ತಿಗೆ ಹೇಳಬೇಕು ಅಂತಂದರೆ ನೆಗೆಟಿವ್ ಎನರ್ಜೀಸ್ ಅಂತಕ್ಕಂಥದ್ದು ತುಂಬ ಅಟ್ರಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಅಥವಾ ನಿಮ್ಮ ಇಬ್ಬರ ಒಂದು ಸಂಬಂಧ ಯಾರಿಗೋ ಸಹಿಸೋಕ್ಕಾಗದೇ ಇರ್ಬೋದು. ಓಕೆ, ಆ್ಯಂಡ್ ಇಲ್ಲ ಅಂತಂದರೆ ನಿಮ್ಮನ್ನ ಯಾರೋ ಒಬ್ರು ವ್ಯಕ್ತಿ ಅಥವಾ ಇವರ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಯಾರೋ ತುಂಬಾನೇ ಗಮನಿಸ್ತಾ ಇದ್ದಾರೆ. ಆ್ಯಂಡ್ ಆ ಗಮನಿಸ್ತಾ ಗಮನಿಸ್ತಾ ಏನಾಗ್ತಾ ಇದೆ, ಒಂದು ದೃಷ್ಟಿ ಥರ ತಾಗುವಂಥದ್ದು. ಓಕೆ, ನಿಮ್ಮ ಮತ್ತೆ ನಿಮ್ಮ ಪರ್ಸನ್ಗೆ ದೃಷ್ಟಿ ತಾಗುವಂಥ ಒಂದು ಸನ್ನಿವೇಶಗಳನ್ನ ಸಹ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ನಿಮ್ಮ ಪರ್ಸನ್ ಏನಂದ್ರೆ ಮುಂದೆ ಹೋಗ್ಬೇಕು ಅಂತ ಅನ್ಕೋತಾರೆ, ಆದ್ರೆ ಇವರ ಮನಸ್ಸಿನಲ್ಲಿ ಆ ಒಂದು ತಳಮಳ, ಕಸಿ ಅಂತಕ್ಕಂಥದ್ದು ಏನಿದೆ ಅದು ತುಂಬಾನೇ ಹೊರಗಡೆ ಬರುತ್ತೆ. ಸಿ, ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ಹೋಗ್ತಾರೆ, ಆದ್ರೆ ಏನಾಗುತ್ತೆ, ಅದರಲ್ಲಿ ಎಡವಟ್ಟಾಗೋದೇ ಜಾಸ್ತಿ. ಒಂಥರ ಬಿರುಗಾಳಿ ಬರಲ್ಲ, ಆ ಥರ ಇವರ ಒಂದು ಮನಸ್ಥಿತಿ. ಒಂದು ಸಡನ್ ಚೇಂಜಸ್ ಆಗಿರ್ಬೋದು. ಒಂದೊಂದ್ಸರಿ ತುಂಬ ರ್ಯಾಶ್ ಆಗಿ ಮಾತಾಡ್ತಾರೆ, ತುಂಬ ಮನಸ್ಸಿಗೆ ನೋವಾಗೋ ಥರ ಮಾತಾಡ್ತಾರೆ, ಅಥವಾ ನೀವು ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ರೀತಿ ಸಹ ಇವರು ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾರೆ ಕೆಲವೊಮ್ಮೆ. ಅದು ನಿಮ್ಗೆ ಏನಾಗುತ್ತೆ, ತುಂಬ ಮನಸ್ಸಿಗೆ ನೋವುಂಟು ಮಾಡ್ತಕ್ಕಂಥ ಒಂದು ಸಿಚುವೇಶನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸಿ, ನೀವು ಸಹ ಸಾಕಷ್ಟು ಸಹಿಸ್ಕೊಂಡಿದ್ದೀರಾ. ತುಂಬಾ ಜನ ಇಲ್ಲಿ ನಾನು ಹೇಳ್ತೀನಿ ಸಹಿಸ್ಕೋತಾನೆ ಬಂದಿದ್ದೀರಾ. ಕಾರಣ ಇಷ್ಟೇ, ಪ್ರೀತಿ. ಆ ಪ್ರೀತಿ ಅನ್ನೋ ಪದಕ್ಕೆ ನೀವು ಬೆಲೆ ಕೊಟ್ಟು ಇಷ್ಟು ದಿವಸಗಳ ಕಾಲ ಆ ಒಂದು ವ್ಯಕ್ತಿ ಏನೇ ಹೇಳಿರ್ಬೋದು, ಏನೇ ಒಂದು ನಿಮ್ಮನ್ನ ಕೀಳಾಗಿ ನೋಡಿರ್ತಕ್ಕಂಥದ್ದಾಗಿರ್ಬೋದು, ನಿಮ್ಗೆ ತುಂಬಾ ಕೆಟ್ಟದಾಗಿ ನಡ್ಸ್ಕೊಳ್ದಿರ್ತಕ್ಕಂಥ ಸನ್ನಿವೇಶಗಳಾಗಿರ್ಬೋದು, ಏನೇ ಆಗಿದ್ರೂ ನಿಮ್ಮ ವ್ಯಕ್ತಿನ ನೀವು ಯಾವತ್ತೂ ಬಿಟ್ಕೊಟ್ಟಿಲ್ಲ, ಯಾವತ್ತೂ ಬಿಟ್ಕೊಡೋದು ಇಲ್ಲ. ಅಫ್ಕೋರ್ಸ್ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಇದೆ ಲೈಫಲ್ಲಿ, ತುಂಬ ಒಂದು ವಿಚಾರಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆ್ಯಂಡ್ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಅವ್ರಿಗೆ ಬೆನ್ನು ಬಿಡದೇ ಇರೋ ಥರ ಕಾಡ್ತಾ ಇದೆ. ಸೊ ಹಾಗಾಗಿ ಅವ್ರು ಏನೇ ಕೆಲಸ ಮಾಡಿದ್ರು ಅಷ್ಟೇ ಅದು ಅವ್ರಿಗೆ ಒಂದು ಫಲ ಅಂತಕ್ಕಂಥದ್ದು ಸಿಗ್ತಾ ಇಲ್ಲ. ಸಿ, ನೆಗೆಟಿವಿಟಿನ ಹೇಗೆ ಮೇಡಮ್ ರಿಮೂವ್ ಮಾಡ್ಕೊಳ್ಳೋದು ಹಾಗಿದ್ರೆ ಅಂತ ಸುಮಾರು ಜನ ನನಗೆ ಕೇಳಿದ್ದೀರಾ. ಸಿ, ನೆಗೆಟಿವಿಟಿ ರಿಮೂವ್ ಮಾಡ್ಕೊಳ್ಳೋದು ತುಂಬಾ ಸಿಂಪಲ್ ಅಂತಾನೆ ಹೇಳ್ತೀನಿ. ಸಿ, ಫಸ್ಟ್ ಮಾಡಬೇಕಾಗಿರೋ ವಿಚಾರ ಏನಪ್ಪಾ ಅಂದ್ರೆ ಉಪ್ಪಿನಿಂದ ಸ್ನಾನ.
ಸೊ ನೀವು ಮಾಡುವಂಥ ಸ್ನಾನದ ಬಕೆಟ್ಗೆ ಒಂದು ಪಿಂಕ್ ಹಿಮಾಲಯನ್ ಸಾಲ್ಟ್ ಅಥವಾ ಒಂದು ರಾಕ್ ಸಾಲ್ಟ್, ಕಲ್ಲುಪ್ಪು ಅಂತ ಬರುತ್ತೆ ನೋಡಿ, ಅದು ಒಂದು ಹಿಡಿ ಹಾಕ್ಬಿಟ್ಟು ನಿಮ್ಮ ಒಂದು ಸ್ನಾನದ ಬಕೆಟ್ಗೆ, ಅದರಿಂದ ಲೈಕ್ ಡೈಲಿ ಮಾಡ್ತೀನಿ ಅಂತಂದ್ರೆ ಇನ್ನೂ ಅದ್ಭುತ. ಯಾಕಂದ್ರೆ ಬೇಗ ನಿಮ್ಮ ಆರಾ ಅಂತಕ್ಕಂಥದ್ದು ಕ್ಲೆನ್ಸ್ ಆಗುತ್ತೆ. ಆ್ಯಂಡ್ ಇದು ಎಷ್ಟು ದಿವಸ ಮಾಡಬೇಕು ಅಂತ ಕೇಳ್ತೀರಾ? ಸಿ, ನೀವು ಹೊರಗಡೆ ಹೋಗ್ತೀರಾ, ಎಷ್ಟೋ ಜನಗಳ ಜೊತೆ ಭೇಟಿ ಆಗುತ್ತೆ, ನಿಮ್ಮ ನೆಗೆಟಿವ್ ಎನರ್ಜೀಸ್ ಅಂತಕ್ಕಂಥದ್ದು ಏನಿದೆ ಅದು ಅಕ್ಯುಮುಲೇಟ್ ಆಗ್ತಾನೇ ಇರುತ್ತೆ. ಸೊ ನೀವು ಅಟ್ಲೀಸ್ಟ್ ಏನೋ ವಾರಕ್ಕೊಮ್ಮೆ ಅಥವಾ ವಾರಕ್ಕೆ 2 ಸಲ ಈ ಥರ ಸಾಲ್ಟ್ ವಾಟರ್ ಬಾತ್ ಮಾಡೋದ್ರಿಂದ ನಿಮ್ಮ ಆರಾ ಫಸ್ಟ್ ಕ್ಲೆನ್ಸ್ ಆಗುತ್ತೆ. ಅವಾಗ ನಿಮಗೆ ನೆಗೆಟಿವಿಟಿ ಅಂತಕ್ಕಂಥದ್ದು ಎಫೆಕ್ಟ್ ಆಗಲ್ಲ, ನಿಮಗೂ ಆಗಲ್ಲ, ನಿಮ್ಮ ಪರ್ಸನ್ಗೂ ಆಗಲ್ಲ. ಸೊ ನಿಮ್ಮ ಪರ್ಸನ್ಗೂ ಸಹ ಈ ವಿಡಿಯೋವನ್ನು ಶೇರ್ ಮಾಡಿ. ಆ್ಯಂಡ್ ನೋಡಿ, ಬರ್ತಾ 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 ಹೆಂಗಾಗ್ತಾ ಇದೆ ಇವ್ರ ಎನರ್ಜೀಸ್ ಅಂದರೆ ತುಂಬ ರ್ಯಾಶ್ ಆಗಿ ಮಾತಾಡೋಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂಥರ ಕೋಪ, ಸಿಟ್ಟು, ದ್ವೇಷ. ನಿಮ್ಗೆ ಅನ್ಸುತ್ತೆ ಓಕೆ ಇವರಲ್ಲಿ ಮನ್ಸಲ್ಲಿ ಇರ್ತಕ್ಕಂಥ ಅಥವಾ ಇವ್ರ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಸಿಟ್ಟನ್ನ ಒಟ್ಟಿಗೆ ನನ್ನ ಮೇಲೆ ತಿರ್ಸ್ಕೊಂಡ್ಬಿಡ್ತಾ ಇದ್ದಾರೇನೋ ಅನ್ನೋ ಥರ ಫೀಲಿಂಗ್ ಆಗ್ತಾ ಇದೆ ನಿಮಗೆ. ಸೊ ಅಷ್ಟ್ರ ಮಟ್ಟಿಗೆ ಇದು ವಿಕೋಪಕ್ಕೆ ಹೋಗ್ತಾ ಇದೆ. ನೋಡ್ಬೋದು ನೀವು ಈ ಕ್ಲೌಡ್ಸ್ ಎಲ್ಲ ಹೆಂಗೆ ಒಂಥರ ಹರಿದಿರೋ ಥರ, ಅದು ತುಂಬ ವೇಗವಾಗಿ ತುಂಬ ಅಗ್ರೆಸಿವ್ ಆಗಿ ಇರ್ತಕ್ಕಂಥ ಸನ್ನಿವೇಶಗಳು. ಆ್ಯಂಡ್ ತುಂಬ ಸ್ವಾರ್ಥದಿಂದ ಬಿಹೇವ್ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಪರ್ಸನ್. ಆ್ಯಂಡ್ ಇವ್ರಿಗೆ ಹೇಳಬೇಕು ಅಂತಂದರೆ, ಸಿ, ಅವಕಾಶಗಳು ಬರ್ತಾ ಇದೆ, ಆದರೆ ಇವರು ಅದನ್ನು ಸರಿಯಾಗಿ ಉಪಯೋಗಿಸ್ತಾ ಇಲ್ಲ. ಸಿ, ಇಲ್ಲಿ ಅವಕಾಶಗಳು ಸಿಗ್ತಾ ಇದೆ, ಬಟ್ ಏನಂದರೆ ಇಲ್ಲಿ ಅವಕಾಶ ಸಿಕ್ಕಿದಾಗ ಏನು ಮಾಡಬೇಕು, ಕಷ್ಟಪಟ್ಟು ದುಡಿಬೇಕು ಅಲ್ವಾ? ಅಥವಾ ಅದು ಪ್ರೀತಿ ಅವಕಾಶನೇ ಇರ್ಬೋದು. ನೀವೇನೋ ಚಾನ್ಸಸ್ ಅಥವಾ ಆಪರ್ಚುನಿಟಿ ಅವ್ರಿಗೆ ಕೊಡ್ತಾ ಇದ್ದೀರಾ, ಅದಕ್ಕೆ ಅವರು ಬೆಲೆ ಕೊಟ್ಟಬೇಕು. ಅಯ್ಯೋ, ಒಂದು ಜೀವ ನನಗೋಸ್ಕರ ಇಷ್ಟೊಂದು ಮಾಡ್ತಾ ಇದೆ, ಇಷ್ಟೊಂದು ಒದ್ದಾಡ್ತಾ ಇದೆ, ಹಣಕಾಸಿನ ಸಹಾಯ ಮಾಡಿದೆ, ಆ ಕೃತಜ್ಞತೆಯ ಭಾವ ಅಂತಕ್ಕಂಥದ್ದು ಇರಬೇಕು. ಆದರೆ ಇವ್ರಿಗೆ ಆ ಭಾವ ಅಂತಕ್ಕಂಥದ್ದು ಬಹಳ ಕಮ್ಮಿ ಅಂತ ಇಲ್ಲಿ ರೀಡಿಂಗಲ್ಲಿ ಬರ್ತಾ ಇದೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನಾನು ಹೇಳ್ದಂಗೆ ಸಿ, ಈ ರಾಹು, ಈ ಒಂದು ಡೆವಿಲ್ ಕಾರ್ಡು ಇದೆಲ್ಲ ನೆತ್ತಿಗೆ ಕುತ್ಕೊಂಡ್ರೆ ಏನಾಗುತ್ತೆ, ಫ್ರೆಂಡ್ಸ್ ಸಹವಾಸ ತುಂಬ ಮಾಡ್ತಾರೆ. ನೀವು ಗಮನಿಸಿರ್ಬೋದು, ಅಥವಾ ಹೌದು ಮೇಡಮ್ ನೀವೇ ಒಪ್ಕೋದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಹೌದು ಅವ್ರಿಗೆ ತುಂಬ ಫ್ರೆಂಡ್ಸ್ ಇದ್ದಾರೆ ಆ್ಯಂಡ್ ಫ್ರೆಂಡ್ಸಿಂದಾನೇ ಅವರು ಹಾಳಾಗ್ತಾ ಇದ್ದಾರೆ ಅಂತ ಎಷ್ಟೋ ಜನ ಪಾಪ ಹೇಳ್ತೀರಾ. ಎಸ್, ಅದು ಕೂಡ ಸತ್ಯ. ಸೊ ಫ್ರೆಂಡ್ಸ್ ಸರ್ಕಲ್ ಯಾವಾಗ ಟಾಕ್ಸಿಕ್ ಆಗುತ್ತೆ ಅಥವಾ ಫ್ರೆಂಡ್ಸ್ ಕೂಡ ತುಂಬ ಒಂಥರ ಲೇಸಿಯಾಗಿ ಕೆಲ್ಸಕ್ಕೆ ಬಾರದೆ ಇರೋ ಥರ ಬಿಹೇವ್ ಮಾಡ್ತಾರೆ, ಇವರು ಸಹ ಅದನ್ನೇ ಫಾಲೋ ಮಾಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ನೋಡಿ, ಫ್ರೆಂಡ್ಸ್ ಮಾತನ್ನ ಕೇಳ್ತಾರೆ, ಅದೇ ನಿಮ್ಮ ಮಾತು, ಒಳ್ಳೆಯವ್ರ ಮಾತು ಅವ್ರಿಗೆ ಕಿವಿಗೆ ಹತ್ತಲ್ಲ ಅಲ್ವಾ? ಸೊ ಆ ಥರ ಸನ್ನಿವೇಶಗಳು ತುಂಬ ಇದೆ. ಸೊ ಇಲ್ಲಿ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ಇವರು ಆದಷ್ಟು ಬೇಗ ರಿಮೂವ್ ಮಾಡಿಸ್ಬೇಕು. ಸಿ, ನೀವು ಹೇಳಿದ್ರೆ ಅವ್ರು ಕೇಳದೆ ಇರ್ಬೋದು, ಅಥವಾ ಎಷ್ಟೋ ಜನ ನೋ ಕಮ್ಯುನಿಕೇಷನಲ್ಲಿ ಇರ್ಬೋದು. ಈ ಒಂದು ವಿಡಿಯೋವನ್ನು ಖಂಡಿತ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಏನಾಗ್ತಾ ಇದೆ ನಿಜವಾಗ್ಲೂ ಅನ್ನೋದನ್ನ ಅವ್ರಿಗೆ ಅರಿವಾಗುವಂಥದ್ದು ಬಹಳ ಬಹಳ ಮುಖ್ಯ.
ನೋಡೋಣ ನಮ್ಮ ಏಂಜಲ್ ಗೈಡೆನ್ಸ್ ಯಾವ ಥರ ಇರುತ್ತೆ ಈ ಒಂದು ವಿಚಾರಕ್ಕೆ. ಏಂಜಲ್ಸ್ ಗೈಡ್ ಮಾಡಿ. ಸಿ, don't stop ಅಂತ ಹೇಳ್ತಾ ಇದ್ದಾರೆ. ನಿಲ್ಲಬೇಡಿ, ನಿಮ್ಮ ಪ್ರಯತ್ನ ಏನಿದೆ ಅದು ಮುಂದುವರಿಲಿ, ಕಮ್ಯುನಿಕೇಶನ್ ಆಗಬೇಕಾಗಿದೆ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ತುಂಬ ಸ್ಪಷ್ಟವಾಗಿ ಮಾತಾಡಬೇಕು, ಬೇಗ ಆ್ಯಕ್ಷನ್ ತಗೊಳ್ಳಿ. ನಾನು ಹೇಳ್ದೆ ಈ ಒಂದು ನೆಗೆಟಿವ್ ಎನರ್ಜಿ ಏನಿದೆ ಇದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ, ಯಾಕಂದ್ರೆ ಅದು ಶುಕ್ರನ್ ಮೇಲೆ ನೆಗೆಟಿವ್ ಎನರ್ಜಿ ಬೀರ್ತಾ ಇರೋದ್ರಿಂದ ಒಂಥರ ಪ್ರೀತಿಯಲ್ಲೂ ನೆಗೆಟಿವಿಟಿ ಅಂತಕ್ಕಂಥದ್ದು ಆವರಿಸ್ಕೊಂಡಿದೆ. ಸೊ ಹಾಗಾಗಿ don't stop. ನೀವೇನು ಪರಿಹಾರಗಳನ್ನ ಮಾಡ್ತೀರಾ ಅಥವಾ ಎಷ್ಟು ಬೇಗ ಪರಿಹಾರಗಳನ್ನ ಮಾಡ್ತೀರಾ ಅಷ್ಟೇ ಒಳ್ಳೆಯದು ಅಂತ ಸಹ ಏಂಜಲ್ಸ್ ಇಲ್ಲಿ ನಮಗೆ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಯಾವಾಗ ಈ ಒಂದು ನೆಗೆಟಿವಿಟಿನ ಕಮ್ಮಿ ಆಗ್ತಾ ಹೋಗುತ್ತೆ ಅವರ ಒಂದು ಲೈಫಲ್ಲಿ ಆಪರ್ಚುನಿಟೀಸ್ ಏನು ಬರುತ್ತೆ, ಅಥವಾ ಇವರು ಒಂದು ಕೆಲಸಕ್ಕೆ ಟ್ರೈ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮನ್ನ ಅರ್ಥ ಮಾಡ್ಕೋಬೇಕು, ನಿಮ್ಮನ್ನ ಅರಿತ್ಕೋಬೇಕು ಅಂತ ಸಹ ಟ್ರೈ ಮಾಡ್ತಾ ಇರ್ಬೋದು. ಆದ್ರೆ ಇಲ್ಲಿ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಇರೋದ್ರಿಂದ ಅವರ ಮೈಂಡ್ ಒಂಥರ ಬ್ಲಾಕ್ ಆದಂಗೆ ಆಗ್ಬಿಡತ್ತೆ ಅಲ್ವಾ? ಸೊ ಆ ಬ್ಲಾಕ್ ಆದಾಗ ಏನಾಗುತ್ತೆ ಅಂತಂದ್ರೆ ಇವರು ಏನ್ ಮಾತಾಡ್ತಾ ಇದ್ದೀನಿ ಅನ್ನೋ ಅರಿವು ಸಹ ಇವ್ರಿಗೆ ಇರೋದಿಲ್ಲ. ಅದನ್ನ ಫಸ್ಟ್ ಇವರು ಸರಿಪಡಿಸ್ಕೋಬೇಕು. ದಯವಿಟ್ಟು ಸಾಲ್ಟ್ ವಾಟರ್ ಬಾತಿಂಗ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ದೇವಿಯ ಒಂದು ದೇವಾಲಯಕ್ಕೆ ಹೋಗಿ ತಡೆ ಒಡ್ಸ್ಕೊಂಡ್ ಬರ್ತಕ್ಕಂಥದ್ದು, ನಿಂಬೆಹಣ್ಣಿನ ದೃಷ್ಟಿ ತೆಗ್ಸ್ಕೊಂಡ್ ಬರ್ತಕ್ಕಂಥದ್ದು, ಇದನ್ನ ಆದಷ್ಟು ಮಾಡ್ಲಿ ನಿಮ್ಮ ವ್ಯಕ್ತಿ. ಅವ್ರಿಗೂ ಸಹ ಈ ಒಂದು ಬುದ್ಧಿ ಮಾತನ್ನ ತಿಳಿಸ್ಲಿ. ಯೂನಿವರ್ಸ್ ಬೇಗ ಅವ್ರಿಗೆ ಒಂದು ಅರಿವನ್ನ ಕೊಡ್ಲಿ ಅಂತ ನಾನು ಆಶಿಸ್ತೀನಿ. ಓಕೆ, ಒಳ್ಳೇದಾಗ್ಲಿ ಎಲ್ಲರಿಗೂ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಖಂಡಿತವಾಗ್ಲೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ತುಂಬ thank you. ತುಂಬ ಜನ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ಆ್ಯಂಡ್ ಎಲ್ಲರಿಗೂ ನಾನು ನೋಡ್ತಾ ಇರೋ ಹಾಗೆ ತುಂಬ ಜನ ಶೇರ್ ಮಾಡ್ತೀರಾ ವಿಡಿಯೋಸ್ ನಿಮ್ಮ ಆತ್ಮೀಯರೊಂದಿಗೆ. ತುಂಬ ತುಂಬ ಧನ್ಯವಾದಗಳು. ಯಾಕಂತಂದರೆ ನಾನು ಹೇಳೋದಿಷ್ಟೇ, ಯಾರಿಗೆ ಸಹಾಯ ಬೇಕಾಗಿದೆ ಅವ್ರಿಗೆ ಭಗವಂತ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಸಹಾಯವನ್ನ ಮಾಡ್ತಾರೆ ಅಂತ. ಸೊ ಖಂಡಿತವಾಗ್ಲೂ ನನ್ನ ವಿಡಿಯೋಸಿಂದ ಎಷ್ಟೋ ಸಾವಿರಾರು ಜನಕ್ಕೆ ಸಹಾಯ ಆಗ್ತಾ ಇದೆ. ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಭಗವಂತ ಎಲ್ಲರಿಗೂ ಚೆನ್ನಾಗಿಟ್ಟಿರಲಿ ಅಂತ ನಾನು ಆಶಿಸ್ತೀನಿ. ಒಳ್ಳೇದಾಗಲಿ. ಆ್ಯಂಡ್ ನಿಮ್ಗೇನಾದ್ರು ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ವಾಟ್ಸಪ್ ಅಥವಾ ಕರೆ ಮಾಡಿ ನೀವು ನಿಮ್ಮ ಟೈಮ್ ಸ್ಲಾಟ್ಸನ್ನು ಮುಂಚೆನೇ ಬುಕ್ ಮಾಡ್ಕೋಬೇಕಾಗತ್ತೆ. ಒಳ್ಳೇದಾಗಲಿ ಎಲ್ಲರಿಗೂ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಹರೇ ಕೃಷ್ಣ.